ಸ್ಟೇರಿಂಗ್ ರಾಡ್ ಕಟ್ಟಾಗಿ ಹಳ್ಳಕ್ಕೆ KSRTC ಬಸ್ಸೊಂದು ಉರುಳಿ ಹಲವರು ಗಂಭೀರವಾಗಿ ಗಾಯಗೊಂಡಿರುವ ಘಟನೆ ಕೆಆರ್ ನಗರದ ಶ್ರೀರಾಂಪುರ ಬಳಿ ನಡೆದಿದೆ. ಸಾಲಿಗ್ರಾಮದಿಂದ ಮೈಸೂರಿಗೆ ತೆರಳುತ್ತಿದ್ದ ಬಸ್ ಹಳ್ಳಕ್ಕೆ ಉರುಳಿದ ಪರಿಣಾಮ ಬಸ್ನಲ್ಲಿದ್ದ ನಲವತ್ತರಿಂದ ಐವತ್ತು ಮಂದಿಗೆ ಗಾಯಗಳಾಗಿವೆ. ಹತ್ತಾರು ಮಂದಿಗೆ ಕೈಕಾಲು ಮುರಿದಿದ್ದು ಆಂಬ್ಯುಲೆನ್ಸ್ ಮೂಲಕ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಇನ್ನು ಘಟನಾ ಸ್ಥಳಕ್ಕೆ ಕೆಆರ್ ನಗರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಸ್ಟೇರಿಂಗ್ ಬೇರೆ ಕಟ್ಟಾಗದಲ್ಲ ಹತ್ತಕ್ಕೂ.
ಏನು ಗದ್ದೆ ರೀ ಎಲ್ಲ ಮೇಡಮ್ ಮೇಡಮ್ ಮೆತ್ಕೊಳ್ಳಿ. ಎಲ್ಲಾನು ಪರಿಶೀಲನೆ ಮಾಡ್ತಾರೆ. ಹಾಂ, ವೀಡಿಯೋ ಮಾಡ್ತೀನಿ. ನಮ್ಮ ಆಂಟಿ ಏಟ ಅದು ಹಾಕ್ಬೇಕು, ಎಲ್ಲರನ್ನೂ ಬರ್ಕತ್ತಾರೆ ಇದೆಲ್ಲ. ಹಾಂ, ಈ ಬ್ಯಾಗ್ಗಳು ಯಾರ್ಯಾರ ಎತ್ಕೋಗ್ರಣ ಹೋಗೋಣ. ಮೊಬೈಲ್ ಇಲ್ದವ್ರು ಸಿಕ್ಕಿಲ್ಲ, ಆಮೇಲೆ ಸಿಕ್ಕರು ಕೊಡ್ತಾರೆ ಯಾರ್ಯಾರ. ಫಸ್ಟ್ ಆಸ್ಪತ್ರೆಗೆ ಹೋಗ್ರಣ, ಆಸ್ಪತ್ರೆಗೆ.
ಇನ್ನು ಇಳಿತಾ ಇದಾರೆ ಈಗ ಅವರು.
ಇಲ್ಲ, ಅಲ್ಲಿ ಒಳಗೆಲ್ಲ ಇದು ಮಾಡ್ತಾರ ಅವರು. ಸಿಕ್ಕರು ಕೊಡ್ತಾರ ಅಣ್ಣ. ಗದ್ಗೆಟ್ಟಿರೋ ನನ್ನ ಮಕ್ಳಾರ ಎತ್ಕೊಂಡ್ ಮಡಿಕತ್ತಾರೆ. ಅಲ್ಲಿ ಫೋನು ಅಡಿಕ್ ಬಿದ್ದಿರಿ ಕಂಡವಾ ಬಸ್ ಎತ್ತಗಂಡ. ಹಾ.